ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರ ವಾಣಿ ದೇವವಾಣಿ, ಕಂಗೆಟ್ಟವರಿಗೆ ಕಾಮಧೇನು ಅವರು, ಮತಿಗೆಟ್ಟವರಿಗೆ ಮರೀಚಿಕೆ. ಸ್ಪಷ್ಟವಾಗಿ ಬಾಬಾರವರ ಪದ್ಮವದನದಿಂದ ಬಂದ ಅಮೃತವಾಣಿಗಳಿವು. ನನ್ನ ಮೇಲೆ ಸಂಪೂರ್ಣ ವಿಶ್ವಾಸ ನಂಬಿಕೆ ಇಡು, ನಿನ್ನ ನೀಚಾತಿ ನೀಚ ಪಾಪಗಳನ್ನು ಭರಿಸುತ್ತೇನೆ, ನಿನಗೆ ಬೇಕಾದ ಜೀವನವನ್ನು ನಾನು ಕರುಣಿಸುತ್ತೇನೆ ಎಂದು. ಈ ನಶ್ವರ ದೇಹದ ಅಂತ್ಯವಾಗುತ್ತದೆ, ಆದರೆ ಈ ಇಹಲೋಕದ ಕಣ್ಣಿಗೆ ನಾನು ಅದೃಶ್ಯನಾದರೂ ನನ್ನ ಸಮಾಧಿಯೊಳಗಿನ ಎಲುಬುಗಳೇ ನಿನಗೆ ಉಲ್ಲಾಸ ತುಂಬಿ ಭರವಸೆಯನ್ನು ನೀಡಿ ಧೈರ್ಯ ತುಂಬಿ ಕೈ ಹಿಡಿದು ನಡೆಸುತ್ತವೆ ಅಂತ ಹೇಳಿ ಬಾಬಾರವರು ಭರವಸೆಯನ್ನು ಕೊಟ್ಟಿದ್ದಾರೆ ಅಲ್ವಾ ಸ್ನೇಹಿತರೆ. ಅದೇ ಪ್ರಕಾರ ಅವರ ಭರವಸೆಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತವಾಗಿದ್ದಾರೆ. ಇವತ್ತೊಂದು ಸತ್ಯ ಘಟನೆಯನ್ನ ಒಬ್ರು ಹೇಳಿದ್ದಾರೆ ಸ್ನೇಹಿತರೆ. ಏನಂದ್ರೆ ಅವರ ಜೀವನದಲ್ಲಿ ಅವರು ತುಂಬಾ ಅಂದ್ರೆ ತುಂಬಾ ನೋವಿನಿಂದ ನರಳಾಡ್ತಾ ಇದ್ರಂತೆ. ಅವ್ರಿಗೆ ಅದು ಯಾವ ರೀತಿ ಕಾಯಿಲೆ ಬಂದಿತ್ತು ಅಂದ್ರೆ ಅದು ಹೇಳಕ್ಕೆ ಆಗೋದಿಲ್ಲಂತೆ. ಎಷ್ಟೋ ರೀತಿಯ ವೈದ್ಯರ ಹತ್ರ ತೋರಿಸಿದ್ರು ಕೂಡ ಅವರ ಸಮಸ್ಯೆಗೆ ಪರಿಹಾರ ಸಿಗ್ತಾನೆ ಇರಲಿಲ್ಲ. ಯಾವಾಗಲೂ ದುಡ್ಡು ಖರ್ಚಾಗ್ತಿತ್ತೆ ಹೊರತು ಕಾಯಿಲೆಗೆ ಪರಿಹಾರ ಮಾತ್ರ ಸಿಗ್ತಾನೆ ಇರಲಿಲ್ಲಂತೆ. ಅವರು ಕೂಡ ಸ್ವಲ್ಪ ಸ್ಥಿತಿವಂತರೇ ಆಗಿದ್ರಂತೆ. ದೊಡ್ಡ ದೊಡ್ಡ ವೈದ್ಯರುಗಳ ಹತ್ರ ಎಲ್ಲ ಹೋಗಿ ತಮ್ಮ ಕಾಯಿಲೆಗೆ ಚಿಕಿತ್ಸೆಯನ್ನು ತಗೊಂಡ್ರು ಸಹ ಅವರಿಗೆ ಯಾವುದೇ ರೀತಿ ಪರಿಹಾರ ಸಿಗ್ಲಿಲ್ಲಂತೆ ಸ್ನೇಹಿತರೆ. ಅಂದರೆ ಕಾಯಿಲೆಯ ಹೆಸರು ಹೇಳಬೇಡ್ರಿ ಅಂತ ಹೇಳಿ ಅವರು ಇಲ್ಲಿ ನನಗೆ ಹೇಳಿದ್ದಾರೆ. ಮತ್ತೊಮ್ಮೆ ಅವ್ರು ಏನು ಹೇಳಿದ್ರು ಅಂದರೆ, ನನ್ನ ವಿಚಾರ ಹೇಳ್ರಿ, ಯಾಕಂದರೆ ಬಾಬಾರವರ ಮಹಿಮೆ ಎಂಥದ್ದು ಅಂತ ಹೇಳಿ ಅವರನ್ನು ನಂಬಿದ ಭಕ್ತರಿಗೆ ಗೊತ್ತಾಗಬೇಕು ಗೊತ್ತಾಗಬೇಕು ಅಂತಲೂ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೆ ನಾನು ಇಲ್ಲಿ ಅವರ ಹೆಸರನ್ನು ಹೇಳ್ತಾ ಇಲ್ಲ, ಕಾಯಿಲೆ ಹೆಸರನ್ನು ಸಹ ಹೇಳ್ತಾ ಇಲ್ಲ. ಹೀಗೆ ಹಣನೂ ಖರ್ಚಾಗ್ತಾ ಇತ್ತು, ಕಾಯಿಲೆ ಕೂಡ ದೂರ ಆಗ್ತಾ ಇರಲಿಲ್ಲ. ರಾತ್ರಿ ಕೂಡ ನಿದ್ದೆ ಬರ್ದೇನೆ ಒದ್ದಾಡ್ತಾ ಇದ್ರಂತೆ. ಹಾಸಿಗೆ ಮೇಲೆ ಯಾವ ರೀತಿ ನರಳಾಡ್ತಾ ಇದ್ರು ಅಂದರೆ ಅದು ಯಾವ ಜನ್ಮದ ಪಾಪದ ಕರ್ಮನೋ ಏನೋ, ಆ ರೀತಿ ದಿನನಿತ್ಯ ರಾತ್ರಿ ಮಲಗದಾಗ್ಲೆಲ್ಲ ತುಂಬ ಅಳ್ತಿದ್ರಂತೆ. ಈ ರೀತಿ ಕಾಯಿಲೆಯ ಸಮಸ್ಯೆಗೆ ಅವರು ಗುರಿಯಾಗಿದ್ರಂತೆ. ಅವರು ಎಲ್ಲ ದೇವರುಗಳಲ್ಲೂ ಸಹ ಪ್ರಾರ್ಥನೆಯನ್ನು ದಿನನಿತ್ಯ ಮಾಡ್ತಾನೆ ಇದ್ರಂತೆ ಸ್ನೇಹಿತರೆ. ಅವ್ರು ನಂಬಿದ ಎಲ್ಲ ದೇವರುಗಳನ್ನ ಸಹ ಅವರು ಆರಾಧನೆಯನ್ನು ಮಾಡ್ತಾ ಇದ್ರು. ಹೀಗೆ ಅವರು ಮಧ್ಯಾಹ್ನ ಒಮ್ಮೆ ಕುತ್ಕೊಂಡು ಯೂಟ್ಯೂಬ್ ನೋಡಬೇಕಾದ್ರೆ ಅವರಿಗೆ ಬಾಬಾರವರ ವಿಡಿಯೋ ಕಾಣಿಸ್ತಂತೆ ಸ್ನೇಹಿತರೆ. ಅವರು ಒಳಹೊಕ್ಕು ನೋಡಿದಾಗ ಅವ್ರಿಗೆ ಏನೋ ಒಂಥರ ಸಮಾಧಾನ ಅನಿಸ್ಲಿಕ್ಕೆ ಶುರುವಾಯ್ತಂತೆ. ಯಾಕೆ ನಾನು ಬಾಬಾರವರ ಆರಾಧನೆಯನ್ನು ಮಾಡಬಾರ್ದು, ಬಾಬಾರವರೇ ಹೇಳಿದಾರಲ್ಲ, ನಿನ್ನ ನೀಚಾತಿ ನೀಚ ಪಾಪಗಳನ್ನು ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿಟ್ಟು ನೋಡು, ಒಮ್ಮೆ ನನ್ನನ್ನು ಭಕ್ತಿಯಿಂದ ಕೂಗಿ ನೋಡು, ಖಂಡಿತ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿ ಇಷ್ಟು ಭರವಸೆಯಿಂದ ಹೇಳಿದ್ದಾರೆ. ಅದನ್ನೇ ಅವರು ಇಷ್ಟು ವಿವರಣಾತ್ಮಕವಾಗಿ ಈ ವಿಡಿಯೋಗಳಲ್ಲಿ ತಿಳಿಸಿದ್ದಾರೆ ಅವರ ಮಹಿಮೆಯನ್ನು. ಅಂದರೆ ನಾನು ಯಾಕೆ ಅವರನ್ನು ನಂಬಾರ್ದು ಅಂತೇಳಿ ಅವ್ರ ಮನಸ್ಸಿಗೆ ಬಂತಂತೆ. ತಕ್ಷಣವೇ ಅವರು ಸಂಜೆನೇ ಹೋಗಿ ಅವರ ಒಂದು ಫೋಟೋವನ್ನು ಹಾಗೂ ವಿಗ್ರಹವನ್ನು ಮನೆಗೆ ತಂದ್ರಂತೆ ಸ್ನೇಹಿತರೆ. ರಾತ್ರಿ ಇಡೀ ಅವ್ರು ಅನ್ಕೊಳ್ತಾನೆ ಇದ್ರಂತೆ, ಬೆಳಗ್ಗೆ ಬೇಗನೆ ಎದ್ದು ಬಾಬಾರವರಿಗೆ ಅಭಿಷೇಕ ಮಾಡಿ ಒಂದು ಪೂಜೆ ಮಾಡಿ ಅವ್ರ ಹತ್ರ ಸಂಕಲ್ಪ ಮಾಡೋಣ, ನನ್ನ ಅನಾರೋಗ್ಯದ ಸಮಸ್ಯೆ ಬಗೆಹರಿಲಿ, ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ದಾನ ಧರ್ಮ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿ ನಾನು ಸಂಕಲ್ಪ ಮಾಡ್ತೀನಿ, ಅದೇ ಪ್ರಕಾರ ನನ್ನ ಮಾತಿನಲ್ಲಿ ನಾನು ನಿಲ್ತೀನಿ ಅಂತ ಹೇಳಿ, ನನಗೆ ಹಣದ ಸಮಸ್ಯೆ ಇಲ್ಲ ಬಾಬಾ, ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಏನೀಗ ಆಸ್ಪತ್ರೆಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ಹಣ ಖರ್ಚು ಮಾಡ್ತಾ ಇದ್ದೀನಿ, ಹಾಗೆ ನೋವಿನಿಂದ ನರಳ್ತಾ ಇದ್ದೀನಲ್ಲ ಬಾಬಾ, ಅದನ್ನು ನಾನು ನಿಸ್ಸಹಾಯಕರ ಸೇವೆಗೆ ಸೇವೆಗೆ ಬಡಬಗ್ಗರ ಸೇವೆಗೆ ವಿನಿಯೋಗಿಸ್ತೀನಿ ಬಾಬಾ.
ಇದನ್ನು ನಾನು ಈ ಸೇವೆಯನ್ನು ನಾನು ನಾನು ಜೀವಂತ ಇರುವವರೆಗೂ ಮಾಡ್ತೀನಿ ಬಾಬಾ, ಒಮ್ಮೆ ನನ್ನನ್ನು ಅನುಗ್ರಹ ಮಾಡಿ ನನ್ನ ಈ ಕಾಯಿಲೆಯ ಸಮಸ್ಯೆಯಿಂದ ನನ್ನನ್ನು ದೂರ ಮಾಡ್ರಿ ಬಾಬಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಮಲ್ಕೊಂಡ್ರಂತೆ. ಅಂದರೆ ಬೆಳಗ್ಗೆ ಬೇಗನೆ ಎದ್ದೊಳ್ಳೋಣ, ಬೆಳಗ್ಗೆ ಬೇಗನೆ ಎದ್ದು ಬಾಬಾರವರಿಗೊಂದು ಅಭಿಷೇಕ ಮಾಡಿ ಪೂಜೆ ಮಾಡಿ ಸಂಕಲ್ಪ ಮಾಡೋಣ ಅಂತೇಳಿ ಅಂದ್ಕೊಂಡು ಮಲಗಿದ್ರಂತೆ. ಅದೇನು ಪವಾಡನೋ ಏನೋ ಗೊತ್ತಿಲ್ಲ, ಅವ್ರು ಹೇಳಿದ ಪ್ರಕಾರ ಸ್ನೇಹಿತರೆ ಅವತ್ತೇ ಅವರ ಕನಸಿನಲ್ಲಿ ಬಾಬಾರವರು ಬಂದಿದ್ದಾರೆ. ಅಂದರೆ ಇನ್ನೂ ಅವರು ಮೂರ್ತಿಯನ್ನು ತಂದಿದ್ದಾರೆ, ಫೋಟೋವನ್ನು ತಂದಿಟ್ಟಿದ್ದಾರೆ, ಇನ್ನೂ ಪೂಜೆಯನ್ನಂತೂ ಮಾಡಿಲ್ಲ ಕೂಡ. ಆ ದಿನ ರಾತ್ರಿ ಅವರ ಕನಸಲ್ಲಿ ಬಾಬಾರವರು ಬಂದು ಅವರು ಮಲಗಿದ್ದ ಹಾಸಿಗೆಯ ಪಕ್ಕ ಕೂತ್ಕೊಂಡು ಅವರ ತಲೆಯನ್ನ ಸವರ್ತಿದ್ದ ಹಾಗೆ ಅವರಿಗೆ ಕನಸಾಯ್ತಂತೆ. ಕನಸಲ್ಲೇ ಕಣ್ಬಿಟ್ಟು ನೋಡಿದಾಗ ಅವರು ಯಾವ ಫೋಟೋವನ್ನ ತಂದಿದ್ರಲ್ಲ ತಂದಿದ್ರಲ್ಲ ಅದೇ ಫೋಟೋದಲ್ಲಿರುವಂತೆಯೇ ಬಾಬಾ ಬಂದಿದ್ರಂತೆ, ಅದೇ ವಸ್ತ್ರವನ್ನೇ ಧರಿಸಿದ್ರಂತೆ. ಅವ ಬಂದು ತಲೆಯನ್ನ ನೇವರಿಸ್ತಾ, ನೀನು ನನ್ನಲ್ಲಿ ಶರಣಾಗಿದೀಯಾ, ನನ್ನ ಬಳಿ ಬಂದಿದೀಯಾ, ನಿನ್ನ ಸಮಸ್ಯೆಗೆ ಪರಿಹಾರ ಖಂಡಿತ ನಾನು ಕೊಡ್ತೀನಿ, ನಿನಗೆಲ್ಲ ಒಳ್ಳೆಯದಾಗತ್ತೆ, ನಿನ್ನ ಕಾಯಿಲೆಯನ್ನ ನಾನು ತಗೊಳ್ತೀನಿ, ನಿನ್ನ ಕಾಯಿಲೆಯ ಸಂಪೂರ್ಣ ಭಾರವನ್ನ ನಾನು ಭರಿಸ್ತೀನಿ, ನನ್ನ ಸಂಪೂರ್ಣ ಆಶೀರ್ವಾದವನ್ನ ನಿನಗೆ ಕೊಡ್ತೀನಿ ಅಂತ ಹೇಳಿ ಹಣೆ ಮುಟ್ಟಿ ಒತ್ತಿದ ರೀತಿಯಲ್ಲಿ ಅನುಭವವನ್ನು ಮೂಡಿಸಿದ್ರಂತೆ ಸ್ನೇಹಿತರೆ. ಆ ಒತ್ತಿದ ತಕ್ಷಣ ಮೈಯಲ್ಲೆಲ್ಲ ಒಂದು ರೀತಿ ಕರೆಂಟ್ ಹೊಡೆದ ಹಾಗೆ ಅನುಭವ ಆಯ್ತಂತೆ. ಈ ರೀತಿ ಅನುಭವ ಆದ್ಮೇಲೆ ಅವರಿಗೆಲ್ಲ ಒಂದು ರೀತಿ ಕಣ್ಣು ಕತ್ತಲೆ ಬಂದಂಗಾಗಿ ಸುಸ್ತಾಗಿ ಪ್ರಜ್ಞೆ ತಪ್ಪಿದವರ ಥರ ಆಗಿ ಅವ್ರು ಹಾಗೇ ಮಲಗ್ಬಿಟ್ರಂತೆ, ಗಾಢವಾಗಿ ನಿದ್ದೆ ಮಾಡಿಬಿಟ್ರಂತೆ. ಅವರಿಗೆ ಬೆಳಗ್ಗೆ ಎಚ್ಚರ ಆದಾಗ ಕರೆಕ್ಟಾಗಿ ಐದು ಕಾಲು ಗಂಟೆ ಆಗಿತ್ತಂತೆ ಸ್ನೇಹಿತರೆ. ಅವರು ಕಣ್ಬಿಟ್ಟಾಗ ಅವ್ರ ಮೈಯೆಲ್ಲ ಹಗೂರ ಆಗಿತ್ತಂತೆ, ಏನೋ ಒಂಥರ ಉತ್ಸಾಹ, ಯಾವುದೇ ರೀತಿ ನೋವಿಲ್ಲದೆ ನಾನು ಇವತ್ತು ಮಲಗ್ಬಿಟ್ನಲ್ಲ, ಬಾಬಾರವರು ನನ್ನ ಕನ್ಸಲ್ಲಿ ಬಂದು ಯಾವ ರೀತಿ ಅನುಭವ ಮೂಡಿಸ್ಬಿಟ್ರಲ್ಲ, ನಾನು ಇನ್ನೂ ಪೂಜೆನೇ ಮಾಡಿಲ್ಲ, ಕೇವಲ ಒಂದು ಸಂಕಲ್ಪ ಮಾಡಬೇಕು, ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿ ಅಂದ್ಕೊಂಡಿದ್ದಷ್ಟೇ, ಆ ಬಾಬಾರವರು ನನಗೆ ಒಲಿಸ್ಬಿಟ್ರಲ್ಲ, ಯಾವ ಜನ್ಮದ ಪುಣ್ಯದ ಫಲವೋ ಏನೋ, ನಾನು ಎಲ್ಲ ದೇವರುಗಳನ್ನ ಆರಾಧನೆ ಮಾಡಿದೆ, ಎಲ್ಲ ದೇವರುಗಳನ್ನ ಪೂಜೆ ಮಾಡಿದೆ, ಎಲ್ಲ ದೇವರ ಅನುಗ್ರಹ ಆಶೀರ್ವಾದದ ಬಲವೆಂಬಂತೆ ನನ್ನ ಜೀವನದಲ್ಲಿ ಈ ಗುರು ಬಂದಿದ್ದಾರೆ ಅಂತೇಳಿ ಅವರು ಹೇಳ್ಕೊಂಡ್ರು ಸ್ನೇಹಿತರೆ. ಹಾಗೆ ಅವರು ಐದು ಕಾಲು ಗಂಟೆಗೆ ಎಚ್ಚರ ಆಯ್ತಲ್ಲ, ತಕ್ಷಣವೇ ಎದ್ದು ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಸ್ನಾನವನ್ನ ಮಾಡಿ ಬಾಬಾರವರಿಗೆ ಶುದ್ಧವಾದ ಅರಿಶಿನದ ನೀರನ್ನ ಬೆರೆಸಿ ಅಭಿಷೇಕವನ್ನ ಮಾಡಿ ಹೂವನ್ನ ಏರಿಸಿ ಧೂಪ ದೀಪವನ್ನ ಬೆಳಗಿ ಒಂದು ನೈವೇದ್ಯವನ್ನ ಮಾಡಿದ್ರಂತೆ ಸ್ನೇಹಿತರೆ. ಅವತ್ತು ಅವರು ಬಾಬಾರಿಗೋಸ್ಕರ ಒಂದು ರವೆ ಪಾಯಸವನ್ನ ಮಾಡಿ ನೈವೇದ್ಯವನ್ನ ಮಾಡಿ ಪೂಜೆಯನ್ನ ಮುಗಿಸಿದ್ರಂತೆ ಸ್ನೇಹಿತರೆ. ಹಾಗೆ ಒಂದು ಸಂಕಲ್ಪವನ್ನ ಮಾಡಿದ್ರಂತೆ, ನಾ ಬಾಬಾ, ನಾನು ಬಹಳ ವರ್ಷಗಳಿಂದ ಕಾಯಿಲೆಯಿಂದ ನರಳ್ತಾ ಇದ್ದೀನಿ, ಅದು ಯಾವ ಜನ್ಮದ ಪ್ರಾರಬ್ಧ ಕರ್ಮನೋ ಏನೋ ಗೊತ್ತಿಲ್ಲ, ಆದ್ರೆ ನನ್ನನ್ನು ತುಂಬಾ ನರಳಿಸ್ಬಿಡ್ತು ಬಾಬಾ, ನೀವು ನನ್ನ ಜೀವನದಲ್ಲಿ ಬಂದ್ಮೇಲೆ ದೇಹ ಮನಸ್ಸು ಎಲ್ಲ ಹಗೂರವಾದ ಅನುಭವ ಆಗ್ತಾ ಇದೆ ಬಾಬಾ, ಖಂಡಿತ ನೀವು ನನ್ನ ಕೈ ಹಿಡಿದಿದ್ದೀರಾ, ನನ್ನನ್ನು ಆಶೀರ್ವದಿಸಿದಿರಾ, ನಿಮ್ಮ ಅನುಗ್ರಹ ಆಶೀರ್ವಾದ ನನ್ನ ಕೊನೆಯ ಉಸಿರಿರುವವರೆಗೂ ನಾನು ಮರೆಯೋದಿಲ್ಲ ಬಾಬಾ. ನಾನು ಕೂಡ ನಿಮಗೆ ಕೊಟ್ಟ ಮಾತಿನಂತೆ ನನ್ನ ಕೊನೆಯ ಉಸಿರಿರುವವರೆಗೂ ನಾನು ನಿಸ್ಸಹಾಯಕರಿಗೆ, ಬಡಬಗ್ಗರಿಗೆ ನನ್ನ ಕೈಲಾದ ಸೇವೆಯನ್ನ ಮಾಡ್ತೀನಿ ಬಾಬಾ. ಅಂತಹ ಸ್ಥಿತಿ ನನಗಿದೆ, ನನಗೆ ಸಂಪತ್ತನ್ನು ಅನುಗ್ರಹಿಸಿದಿರಾ, ನನಗಿದ್ದಿದ್ದೇ ಅನಾರೋಗ್ಯ, ಈ ಕಾಯಿಲೆಯ ಸಮಸ್ಯೆ ಇತ್ತು ಬಾಬಾ, ಇದರ ಸಂಪೂರ್ಣ ಭಾರವನ್ನು ನೀವು ತಗೊಂಡಿದ್ದೀರಿ ಅಂದಮೇಲೆ ನಿಮಗೆ ಕೊಟ್ಟಿರುವ ಮಾತಿನ ಸಂಪೂರ್ಣ ಭಾರವನ್ನ ನಾನು ಕೂಡ ಅದೇ ಪ್ರಕಾರ ನಡೆಸ್ತೀನಿ ಬಾಬಾ ಅಂತೇಳಿ ಒಂದು ಸಂಕಲ್ಪವನ್ನ ಮಾಡಿ ಕೈಲಾದಷ್ಟು ಮಟ್ಟಿಗೆ, ಅಂದ್ರೆ ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗಾಗಿರ್ಬೋದು, ಉಡ್ಲಿಕ್ಕೂ ಉಣ್ಲಿಕ್ಕೂ ಕೊರತೆ ಆದವರಿಗೆ ಸಹಾಯ ಮಾಡ್ತಾ ಇದ್ದಾರಂತೆ. ಹಾಗೆ ಯಾರಾದ್ರೂ ತುಂಬಾ ರೋಗದಿಂದ ನರಳ್ತಾ ಇದ್ದಾರೆ, ಆಸ್ಪತ್ರೆಗೆ ಹೋಗ್ಲಿಕ್ಕೂ ಹಣ ಇಲ್ಲ, ಔಷಧಿ ತಗೊಳ್ಲಿಕ್ಕೂ ಹಣ ಇಲ್ಲ ಅಂದವರಿಗೂ ಕೂಡ ಸಹಾಯ ಮಾಡ್ತಾ ಇದ್ದಾರಂತೆ ಸ್ನೇಹಿತರೆ. ಇದು ಆರು ತಿಂಗಳ ಹಿಂದೆ ನಡೆದಿರೋ ಘಟನೆಯನ್ನ ಅವರು ಇವತ್ತು ವಿವರಿಸಿದ್ರು ಸ್ನೇಹಿತರೆ. ಅವರು ಸಹ ಆರು ತಿಂಗಳಿಂದ ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಹುಷಾರಿಲ್ಲದ ಮಕ್ಕಳಿಗೆ ಇವ್ರ ಕೈಯಾರೆ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದಾರಂತೆ. ಹಾಗೆ ಅಕ್ಕಿಯನ್ನ ಕೊಡ್ತಾ ಇದ್ದಾರಂತೆ. ಹಾಗೆ ತಲೆಗೆ ಹಾಕೊಳ್ಳಿಕ್ಕೆ ಎಣ್ಣೆಯನ್ನ ಕೊಟ್ಟು ಬರ್ತಾ ಇದ್ದಾರಂತೆ ಮಕ್ಕಳಿಗೆ. ಆ ಮತ್ತೆ ಎಲ್ಲಾದ್ರೂ ಓಡಾಡೋ ದಾರಿಯಲ್ಲಿ ಯಾರಾದ್ರೂ ನಿರ್ಗತಿಕರು ಕಂಡ್ರೆ ಅವರಿಗೂ ಅವ್ರ ಕೈಲಾದಷ್ಟು ಸಹಾಯವನ್ನ ಮಾಡ್ತಾ ಇದಾರಂತೆ. ಉಡ್ಲಿಕ್ಕೆ ಉಣ್ಲಿಕ್ಕೆ ಸಹಾಯ ಮಾಡ್ತಾ ಇದಾರಂತೆ. ಹೀಗೆ ಅವರು ಆರು ತಿಂಗಳಿಂದ ಮಾಡ್ತಾ ಇದಾರಲ್ಲ, ಅವರು ಎಷ್ಟೆಷ್ಟು ಬಾಬಾರವರಿಗೆ ಕೊಟ್ಟ ಮಾತಿನಂತೆ ಅವರ ಮಾತುಗಳನ್ನ ಉಳಿಸ್ಕೊಳ್ತಾ ಇದಾರೋ ಅಷ್ಟಷ್ಟೇ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಾಣಿಸ್ತಾ ಇದೆ ಅಂತೆ ಸ್ನೇಹಿತರೆ. ಹಾಗೆ ಅವರು ಆಸ್ಪತ್ರೆಗೂ ಕೂಡ ಹೋಗಿ ಚೆಕ್ ಮಾಡಿಸಿದ್ರಂತೆ. ಡಾಕ್ಟ್ರು ಕೂಡ ಹೇಳಿದ್ರಂತೆ, ಇದೇ ನಮ್ಮ ಪವಾಡ ಆಗ್ಬಿಟ್ಟಿದೆ, ನಿನ್ನ ಜೀವನದಿಂದ ಈ ಕಾಯಿಲೆ ಹೋಗೋದೇ ಇಲ್ಲ ಅಂತ ಹೇಳಿ ನಾವ್ ಅನ್ಕೊಂಡ್ಬಿಟ್ಟಿದ್ವಿ, ಕೊನೆ ಉಸಿರಿರೋವರೆಗೂ ನೀವು ಈ ಟ್ರೀಟ್ಮೆಂಟ್ ಅನ್ನ ತಗೊಳ್ಳೇಬೇಕಾಗಿತ್ತು, ಅಂತದ್ರಲ್ಲಿ ಏನೋ ವ್ಯತ್ಯಾಸ ಆಗ್ಬಿಟ್ಟಿದೆ ನಿಮ್ಮ ದೇಹದಲ್ಲಿ, ಎಲ್ಲಾ ರೀತಿಯಲ್ಲೂ ನಿಮ್ಮ ದೇಹ ಸರಿ ಆಗ್ತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ. ಈಗ ನೋಡಿದ್ರೆ ರಿಪೋರ್ಟ್ಗಳು ಕೂಡ ನಾರ್ಮಲ್ ಬರ್ತಾ ಇದಾವೆ, ನಾವು ತುಂಬಾ ರೀತಿಯಲ್ಲೂ ಎಲ್ಲಾ ರೀತಿಯಲ್ಲೂ ಪರೀಕ್ಷೆ ಮಾಡಿದ್ವಿ, ಎಲ್ಲಾ ರಿಪೋರ್ಟ್ಗಳು ಕೂಡ ನಾರ್ಮಲ್ ಬರ್ತಾ ಇದಾವಮ್ಮ. ಯಾವ ಜನ್ಮದ ಪುಣ್ಯದ ಫಲನೋ ಏನೋ ಗೊತ್ತಿಲ್ಲ, ನಿಮ್ ಜೀವನದಲ್ಲಿ ಬಹಳ ಅಂದ್ರೆ ಬಹಳ ಬದಲಾವಣೆ ಆಗ್ತಾ ಇದೆ. ಡಾಕ್ಟರ್ ಕೂಡ ಅವರಿಗೆ ತಮಾಷೆ ಮಾಡಿದ್ರಂತೆ, ಏನಮ್ಮ ನಿನ್ ಜೀವನದಲ್ಲಿ ಚಮತ್ಕಾರ ಆಗ್ಬಿಟ್ಟಿದೆ, ಆರ್ ತಿಂಗಳಿಂದ ಎಲ್ಲಾ ರಿಪೋರ್ಟ್ಗಳು ನಾರ್ಮಲ್ ಬರ್ತಾ ಇದಾವೆ ಅಂತ ಹೇಳಿ. ಅದನ್ನ ಕೇಳಿ ಅವ್ರಿಗೆ ಬಹಳ ಅಂದ್ರೆ ಬಹಳ ಖುಷಿ ಆಯ್ತಂತೆ. ಏನೋ ಬಿಡ್ರಿ ಡಾಕ್ಟ್ರೆ, ನಾನ್ ನಂಬಿದ ದೇವರು ನನ್ನ ಕೈ ಬಿಡ್ಲಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ನನ್ನ ಕರ್ಮವನ್ನ ಕಳೆದು ಕೈ ಹಿಡಿದಿದ್ದಾರೆ ಅಂತ ಹೇಳಿ ಅವರು ಕೂಡ ಡಾಕ್ಟರ್ ಹತ್ರ ಮಾತಾಡಿ ಮನೆಗೆ ಬಂದ್ರಂತೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ತಮ್ಮ ಅನುಭವಗಳನ್ನ ನನ್ನ ಹತ್ರ ಹಂಚ್ಕೊಂಡ್ರು ಸ್ನೇಹಿತರೆ. ಅವರು ಕೂಡ ಬಹಳ ದಿನದಿಂದ ಈ ಅನುಭವವನ್ನ ಹೇಳ್ಬೇಕು ಹೇಳ್ಬೇಕು ಅಂತೇಳಿ ಕಾಯ್ತಾನೆ ಇದ್ರಂತೆ. ನಂಬರ್ ಕೂಡ ಅವರಿಗೆ ಸಿಗ್ತಾ ಇರ್ಲಿಲ್ಲಂತೆ. ಆರು ತಿಂಗಳಿಂದ ನಾನು ನಿಮ್ಮ ನಂಬರ್ನ ಹುಡುಕ್ತಾನೆ ಇದ್ದೆ, ನೀವು ನಂಬರನ್ನ ಹಾಕಿದ್ದೀನಿ ಅಂತ ಹೇಳಿ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀರಾ, ನನಗೆ ಆ ನಂಬರ್ ಸಿಗ್ತಾನೆ ಇರ್ಲಿಲ್ಲ. ಎರಡು ದಿನದಿಂದ ನಿಮ್ಮ ನಂಬರ್ನ ಹುಡುಕ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟೆ. ಹಾಗೆ ಬಾಬಾರವರಲ್ಲೂ ಕೂಡ ಸಂಕಲ್ಪ ಮಾಡ್ಕೊಂಡಿದ್ದೆ, ಅವ್ರ ಜೊತೆಗೆ ಒಂದ್ಸರಿ ಮಾತಾಡಕ್ಕೆ ಅವಕಾಶ ಮಾಡ್ಕೊಡು ಬಾಬಾ ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೆ. ಇವತ್ತು ನಿಮ್ ನಂಬರ್ ಸಿಕ್ತು, ಹಾಗೆ ಇದೆಲ್ಲ ಅನುಭವಗಳನ್ನ ಹಂಚ್ಕೊಂಡೆ ಅಂತ ಹೇಳಿದ್ರು ಸ್ನೇಹಿತರೆ. ಇದಕ್ಕಿಂತ ಇನ್ನೇನ್ ಬೇಕಲ್ವಾ ಜೀವನದಲ್ಲಿ? ಒಂದೊಂದ್ಸರಿ ನಮ್ಮ ಹತ್ರ ಹಣ ಇರುತ್ತೆ, ಆದ್ರೆ ನಮಗ್ ಬೇಕಾಗಿರೋ ನೆಮ್ಮದಿ ಆರೋಗ್ಯನೇ ಇರೋದಿಲ್ಲ. ಒಂದೊಂದ್ಸರಿ ಆರೋಗ್ಯ ಚೆನ್ನಾಗಿರತ್ತೆ, ಹಣ ಇರೋದಿಲ್ಲ. ಅಲ್ಲಿಗೆ ತಿಳ್ಕೊಡ್ರಿ, ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯನಿಗೆ ಸಮಸ್ಯೆಗಳನ್ನ ಇಟ್ಟೇ ಇಟ್ಟಿರ್ತಾನೆ ಸ್ನೇಹಿತರೆ. ಹಣ ಇದ್ರೆ ಅವ್ರಿಗೆ ಬೇಕಾಗಿರೋ ನೆಮ್ಮದಿ ಇರಲ್ಲ, ನೆಮ್ಮದಿ ಇದ್ರೆ ಹಣ ಇರೋದಿಲ್ಲ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಮ್ಮ ಜೀವನದಲ್ಲಿ ನಾವು ಮಾಡಿರುವ ಕರ್ಮಗಳು, ನಮ್ಮ ಪ್ರಾರಬ್ಧ ಕರ್ಮಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನ ನರಳಾಡಿಸ್ತಾನೆ ಇರ್ತವೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಸದ್ಗುರುವಿನಲ್ಲೂ ಭಕ್ತಿ ನಮಗೆ ಉಂಟಾಗಬೇಕು ಅಂದ್ರೆ ಅದು ಸಹ ಪೂರ್ವ ಜನ್ಮದ ಸಂಸ್ಕಾರವಿರಲೇಬೇಕು. ಅಲ್ಲದೆ ಸಂಸ್ಕಾರ ಉತ್ತಮವಾಗುತ್ತಾ ಪರಿವರ್ತನೆ ಹೊಂದಬೇಕಾದರೆ ಚಿಂತನೆ ಸದಾ ಯೋಗ್ಯವಾಗಿರ್ಬೇಕಲ್ವಾ. ಆ ಬಾಬಾರವರಿತ್ತ ಕೃಪಾ ಭಿಕ್ಷೆಯನ್ನು ಸೇವಿಸುವ ಮೊದಲು ಇದು ದೇವರಿತ್ತ ಉಣಿಸೆಂಬ ಪ್ರಜ್ಞೆ ಮರೆಯದೆ ನಮ್ಮಲ್ಲಿ ಇರಲೇಬೇಕು. ನಮ್ಮ ಜೀವನದಲ್ಲಿ ನಾವೇನನ್ನ ಸಾಧನೆ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ, ಆದ್ರೆ ಇನ್ನೊಬ್ಬರ ತಟ್ಟೆಯಲ್ಲಿರುವ ಅನ್ನವನ್ನ ಕಸಿದುಕೊಳ್ಳುವ ಕೆಲಸ ಮಾಡಬಾರ್ದು. ಹಾಗೆ ಇನ್ನೊಬ್ರು ನೆಮ್ಮದಿಯಾಗಿ ನಿದ್ದೆ ಮಾಡುವುದನ್ನ ಕಸಿದುಕೊಳ್ಳುವ ಕೆಲಸವನ್ನು ಮಾಡಬಾರದು ಸ್ನೇಹಿತರೆ. ಗುರುವೆಂದರೆ ಬ್ರಹ್ಮಾಂಡಕ್ಕೂ ಹಿರಿದಾದುದು ವಿಷಯ, ವಿಸ್ತಾರ ಸಪ್ತ ಸಮುದ್ರಕ್ಕಿಂತ ಮಿಗಿಲು. ಬಾಬಾರವರನ್ನ ವರ್ಣಿಸ ಹೊರಡುವ ಸಾಹಸ ಬಿಟ್ಟು ಮೂಕರಾಗಿ ವಿಚಾರ ಮಾಡುತ್ತಾ ಇರುವುದೇ ಲೇಸು. ಗುರುಭಕ್ತಿ ಎಂಬುದೇ ಹರಿಭಕ್ತಿಗಿಂತ ತಪಸ್ಸು, ಸಾಧನೆ, ತೀರ್ಥಯಾತ್ರೆ, ವ್ರತ, ಯಜ್ಞ ಇವೆಲ್ಲವನ್ನ ಮೀರಿದ ಪರಮ ಶ್ರೇಷ್ಠ ವಿಚಾರ. ಆದರೂ ಮೌನ ಮುದ್ರೆಯನ್ನ ಕಳಚುವಂತೆ ಮಾಡುವುದು ಗುರುಮಹಿಮೆ ಮಾತ್ರ. ನಮ್ಮ ತಿಳಿವಿಗೆ ಬಂದ ಗುರು ಮಮತೆ ಮಹಾತ್ಮೆಯನ್ನ ಕೊಂಚವಾದರೂ ವಿವರಿಸಿ ಆನಂದಿಸಲು ತವಕಿಸುತ್ತಾರೆ ಗುರುಭಕ್ತ. ಅಂತಹದೊಂದು ಅಂತಹ ಪ್ರೇರಣೆಯೇ ಗುರು ಗುಣಗಾನವನ್ನ ಅಂತಹ ಪ್ರೇರಣೆಯೇ ಗುರು ಗುಣಗಾನವನ್ನ ಲೇಖನಿಯ ಮೂಲಕ ಪ್ರವಹಿಸುವಂತೆ ಮಾಡುವ ದಿವ್ಯ ಪ್ರಚೋದನೆಯಾಗಿದೆ ಅಲ್ಲವೇ? ಅವರು ಕೂಡ ತಮಗಾದ ಇಂತಹ ಅನುಭವವನ್ನ ಒಂದು ಎಕ್ಸಸೈಸ್ ತಗೊಂಡು ಅದರಲ್ಲಿ ಬರೆದು ಇಟ್ಟಿದ್ದಾರಂತೆ ಸ್ನೇಹಿತರೆ. ಡೇಟ್ ಸಮೇತ ಬರೆದು ಇಟ್ಟಿದ್ದಾರಂತೆ. ಅವತ್ತಿಗೂ ಇವತ್ತಿಗೂ ಅವರ ಜೀವನದಲ್ಲಿ ಬಹಳ ಅಂದ್ರೆ ಬಹಳ ಚೇತರಿಕೆಯನ್ನ ಕಂಡಿದ್ದಾರಂತೆ. ತೊಂಬತ್ತೊಂಬತ್ತು ಭಾಗ ಅವರ ಕಾಯಿಲೆಯ ಪ್ರಮಾಣ ದೂರವಾಗಿದೆ ಅಂತೆ. ಇನ್ನೊಂದು ಭಾಗನೂ ನನ್ನ ಹತ್ರ ಇದೆ ಆ ಕಾಯಿಲೆ ಅಂತೇಳಿ ನಾನು ಅನ್ಕೊಳ್ತಾ ಇಲ್ಲ. ಎಲ್ಲ ಬಾಬಾರವರ ಪಾದಗಳಲ್ಲಿ ಇಟ್ಟು ಶರಣಾಗ್ಬಿಟ್ಟಿದ್ದೀನಿ, ಅವರನ್ನೇ ನಂಬಿ ನಡೀತಾ ಇದ್ದೀನಿ. ಒಳ್ಳೇದಾಗಿದೆ. ನಿಮ್ಮ ಈ ವಿಡಿಯೋವನ್ನ ನೋಡಿ ನಾನು ಬಾಬಾರವರ ಬಳಿ ಹೋಗುವಂತಾಯಿತು. ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತ ಅವರು ಹೇಳಿದ್ದಾರೆ ಸ್ನೇಹಿತರೆ. ಅಲ್ಲಿಗೆ ನಾನು ಹೇಳೋದೇನು ಗೊತ್ತಾ, ಇಲ್ಲಿ ನಾನು ನಿಮಿತ್ತ ಮಾತ್ರ. ನಾನು ಯಾವಾಗ್ಲೂ ಹೇಳ್ತೀನಿ, ಬಾಬಾರವರೇ ನಿಮ್ಮ ಆಯ್ಕೆಯನ್ನ ಮಾಡ್ಕೊಳ್ತಾರೆ. ಅದಕ್ಕೆ ನಿಮಿತ್ತವಾಗಿ ಕಾರಣವಾಗಿ ನಮ್ಮನ್ನ ಈ ರೀತಿಯಾಗಿ ಪ್ರೇರಣಾತ್ಮಕ ವಿಡಿಯೋಗಳನ್ನ ಕೊಡೋದ್ರ ಮೂಲಕ, ಅವರ ಲೀಲೆಗಳನ್ನ ಹಾಡೋದ್ರ ಮೂಲಕ ಈ ರೀತಿಯಾಗಿ ನಮ್ಮ ಸೇವೆಯನ್ನ ಅವರು ಸಲ್ಲಿಸ್ಕೊಳ್ತಾ ಇದ್ದಾರೆ ಅಷ್ಟೇ ಸ್ನೇಹಿತರೆ. ಅವರ ಭಗವಂತನ ವಿಚಾರವನ್ನ ನಿಮಗೆ ತಿಳಿಸುವ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ ಅಂದ್ರೆ ಅದು ಕೂಡ ಅವರ ಪ್ರೇರಣೆಯಿಂದನೇ ನಾವು ಮಾಡ್ಲಿಕ್ಕೆ ಸಾಧ್ಯವಾಗಿರುತ್ತೆ ಸ್ನೇಹಿತರೆ. ಏನೋ ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬೊಬ್ಬರ ಜೀವನನೇ ಒಂದೊಳ್ಳೆ ರೀತಿಯಲ್ಲಿ ಬದಲಾಗ್ತಿದೆಯಲ್ಲ, ಇದು ಒಂದು ಒಳ್ಳೆಯ ಖುಷಿಯ ವಿಚಾರ ಅಲ್ವಾ ಸ್ನೇಹಿತರೆ. ಜೀವನದಲ್ಲಿ ನಮ್ಗೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಭಗವಂತ ಈ ರೀತಿ ಆದ್ರೂ ಆಶೀರ್ವಾದ ಮಾಡಿದನಲ್ಲ ಆ ಗುರುವು ಅಂತೇಳಿ ಅವರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನ ಸಲ್ಲಿಸಿದ್ರು ಸಾಲದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಭರವಸೆ ಕಳ್ಕೊಳ್ಬಾರ್ದು. ಕಷ್ಟ, ದುಃಖ, ಸಮಸ್ಯೆಗಳು ಅವು ನಮ್ಮ ಕರ್ಮಗಳು, ಏನೂ ಮಾಡೋಕ್ಕಾಗಲ್ಲ, ಅವು ನಾವೇ ಮಾಡಿದ ಕರ್ಮಗಳು, ಹಾಗಾಗಿ ಅನುಭವಿಸ್ಬೇಕಾಗತ್ತೆ. ಆದ್ರೆ ಅವುಗಳನ್ನ ಕಳೆದುಕೊಳ್ಳಲು ಏಕಮಾತ್ರ ದಾರಿಯೇ ಆ ಗುರುವಿನಲ್ಲಿ ಶರಣಾಗೋದು. ನಮ್ಮನ್ನ ನಾವು ಸಮರ್ಪಣೆ ಮಾಡಿಕೊಂಡು ನೀವೇ ನನಗೆಲ್ಲ ಗುರುವೇ ಅಂತ ಹೇಳಿ ಅವರಲ್ಲಿ ನಾವು ಸಮರ್ಪಣೆಯಾದಾಗ, ಒಳ್ಳೆಯ ಉದ್ದೇಶವನ್ನು ಹೊಂದಿದ ಕೆಲಸಗಳನ್ನ ಮಾಡ್ತಾ ಹೋದಾಗ ನಮ್ಮ ಕೆಟ್ಟ ಕರ್ಮವನ್ನ, ನಮ್ಮ ನೀಚಾತಿ ನೀಚ ಪಾಪವನ್ನ ಆ ಗುರುವು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಅವರು ಬರೆಸ್ಕೊಂಡು ನಮ್ಮ ಜೀವನದಲ್ಲಿ ಒಳ್ಳೆಯದನ್ನ ಬಯಸಿ, ಹರಸಿ ಹಾರೈಸಿ ನಾವು ಬಯಸುವ ಜೀವನವನ್ನ ನಮಗೆ ಮರಳಿ ಕೊಡ್ತಾರೆ ಸ್ನೇಹಿತರೆ. ಅವರು ಈ ವಿಚಾರವನ್ನ ನನಗೆ ಹೇಳ್ಬೇಕಾದ್ರೆ ನನಗೆ ತುಂಬಾ ಅಂದ್ರೆ ತುಂಬಾ ದುಃಖ ಬಂದಿತ್ತು. ನನ್ನ ಕಣ್ಣಲ್ಲಿ ನನಗೇ ತಿಳಿಯದ ರೀತಿಯಲ್ಲಿ ಧಾರಾಕಾರವಾಗಿ ನೀರು ಬಂತು ಸ್ನೇಹಿತರೆ. ಹೇಳಕ್ ಆಗದೆ ಇರೋ ಅಷ್ಟು ಸಂತೋಷದ ಅನುಭೂತಿನೂ ಆಯ್ತು ಸ್ನೇಹಿತರೆ.
ಯಾ ಹಾಗಾಗಿ ಸ್ನೇಹಿತರೆ, ನಾವು ಯಾವುದೇ ದೇವರಲ್ಲಿ ವಿಶ್ವಾಸ ಬಿಟ್ಟಿರಲಿ, ಆ ವಿಶ್ವಾಸ ಅಚಲವಾಗಿರಬೇಕು. ಹಾಗೆ ನಾವು ಎಷ್ಟೇ ದೇವರುಗಳನ್ನು ಆರಾಧನೆ ಮಾಡಲಿ, ಯಾವುದೇ ದೇವರನ್ನ ಪೂಜಿಸಲಿ, ಬೇಡ ಅಂತ ಏನಿಲ್ಲ ಸ್ನೇಹಿತರೆ. ಬಾಬಾರವರು ಅದನ್ನೇ ಹೇಳಿರೋದು, ನೀನು ಯಾವ ದೇವರನ್ನೇ ಆರಾಧನೆ ಮಾಡು, ಯಾವ ದೇವರನ್ನೇ ಪೂಜಿಸು, ಸರಳತೆಯಿಂದ ಪೂಜಿಸು, ಹಾಗೆ ಉದ್ದೇಶ ಒಳ್ಳೆಯ ಕರ್ಮಗಳನ್ನು ಹೊಂದಿರಲಿ ಅಂತಾನೆ ಬಾಬಾರವರು ಹೇಳೋದು. ನೀನು ನಿಸ್ಸಹಾಯಕರ ಸೇವೆ ಮಾಡು, ದಾನ ಧರ್ಮ ಮಾಡು, ನಿನ್ನ ಕೈಲಾದಷ್ಟು ಮಟ್ಟಿಗೆ ನೀನು ಒಳ್ಳೆಯ ಕೆಲಸಗಳನ್ನೇ ಮಾಡು, ಒಳ್ಳೆಯ ದಾರಿಯ ಆಯ್ಕೆಯನ್ನೇ ಮಾಡ್ಕೋ, ಆಗ ಮಾತ್ರ ನಾನು ನಿನ್ನ ಬಳಿ ಓಡೋಡಿ ಬರ್ಲಿಕ್ಕೆ ಸಾಧ್ಯ ಅಂತೇಳಿ ಬಾಬಾ ಹೇಳಿರೋದು ಸ್ನೇಹಿತರೆ. ಈ ಮಾತನ್ನ ನಾವು ನೆನಪಿಟ್ಕೊಳ್ತಾ ನಮ್ಮ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿರಲಿ ಅವೆಲ್ಲವನ್ನ ಬಾಬಾನ ಪಾದಗಳಿಗೆ ಸಮರ್ಪಣೆ ಮಾಡೋಣ. ಪ್ರಾಮಾಣಿಕವಾಗಿ ನಾವು ಕೆಲಸವನ್ನ ಮಾಡೋಣ. ಹಾಗೆ ಅವರ ನಾಮ ಸ್ಮರಣೆಯೊಂದಿಗೆ ನಮ್ಮ ದಿನನಿತ್ಯದ ಪಯಣವನ್ನು ಶುರು ಮಾಡೋಣ. ಖಂಡಿತ ಆ ಗುರುವು ನಮ್ಮ ಜೀವನವನ್ನ ಮುನ್ನಡೆಸ್ತಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಅವರು ನಮ್ಮ ಕೈಯನ್ನ ಬಿಡೋದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.